Hi guys, welcome back to my YouTube channel, friends. ತುಂಬ ಜನ ಕೇಳ್ತಾ ಇದ್ರು, ಬ್ರೋ, ಅಗ್ನಿವೀರ 2025ರದ್ದು ರಿಸಲ್ಟ್ ಯಾವಾಗ ಬರುತ್ತೆ ಬ್ರೋ ಅಂತೇಳಿ ತುಂಬ ಜನ ಕೇಳ್ತಾ ಇದ್ರು. ಇವತ್ತು ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ. ನಿನ್ನೆ ಬರುತ್ತೆ ಅಂದಿದ್ರು, ಬಟ್ ಅದು ಬರಲಿಲ್ಲ. ಯಾವಾಗ ಬರುತ್ತೆ, ಏನು ಅಪ್ಡೇಟ್ ಅಂತೇಳಿ ಕಂಪ್ಲೀಟ್ ಆಗಿ ನೋಡೋಣ. ಸೊ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಗುರು, ಇವಾಗ ನೀವು ಗೂಗಲಲ್ಲಿ ಬೇಕಾದರೆ ಸರ್ಚ್ ಮಾಡಿ ಅಗ್ನಿವೀರ 2025 ರಿಸಲ್ಟ್ ಅಂತೇಳಿ. ನಿಮಗೆ ಗೂಗಲಲ್ಲಿ ಬಂದ್ಬಿಟ್ಟು July end, July last week ಅಥವಾ ಆಗಸ್ಟ್ ಫಸ್ಟ್ ವೀಕ್ ಅಂತಾನೆ ತೋರಿಸುತ್ತೆ ಗುರು. ಮತ್ತೆ ಅಪ್ಡೇಟ್ ಕೂಡ ಮಾಡವ್ರೆ ನಿನ್ನೆ. ಗೂಗಲಲ್ಲಿ ಎಲ್ಲ ಕಡೆ ಜುಲೈ ಲಾಸ್ಟ್ ವೀಕಲ್ಲಿ ಬರುತ್ತೆ ಅಂತೇಳಿ ಅಪ್ಡೇಟ್ ಆಗೈತೆ. ನೋಡೋಣ, ಕಾಯೋಣ ಯಾವಾಗ ಬರುತ್ತೆ ಅಂತೇಳಿ. ಬಂದ ಮೇಲೆ ವಿಡಿಯೋ ಮಾಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜುಲೈ ಎಂಡಲ್ಲಿ ಬರ್ಬೋದು ಗುರು ನಿಮ್ಮ ಒಂದು ಅಗ್ನಿವೀರ 2025ರ ರಿಸಲ್ಟು. ಮತ್ತೆ ಅದ್ರ ಜೊತೆಗೆ ಆಗಸ್ಟಲ್ಲಿ ಕೂಡ ಬರ್ಬೋದು. ಆಗಸ್ಟ್ ಫಸ್ಟ್ ವೀಕ್, 1, 2ನೇ ತಾರೀಕು ಈ ಥರ ಕೂಡ ಬರ್ಬೋದು. ಸೊ ಏನಾಗುತ್ತೆ ಅಂತೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಪ್ರತಿದಿನ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಬರ್ತಾ ಇರುತ್ತೆ. SSLC result ಕೂಡ ಇನ್ನೇನು ಬರ್ತಾ ಇರುತ್ತೆ, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡ್ತೀನಿ. So thank you.